ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕನ್ನಡ ಪುಸ್ತಕ ಪ್ರಾಧಿಕಾರ ಬೆಂಗಳೂರು ಹಾಗೂ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಮನೆಗೊಂದು ಗ್ರಂಥಾಲಯ ಜಾಗೃತಿ ಅಭಿಯಾನದ ಅಂಗವಾಗಿ ಉಚಿತ ಪುಸ್ತಕ ವಿತರಣಾ ಸಮಾರಂಭ ಹಾಗೂ ಜಾಗೃತಾ ಸಮಿತಿಯ ಸದಸ್ಯರಿಗೆ ಅರ್ಹತಾ ಪತ್ರ ವಿತರಣೆ ಕಾರ್ಯಕ್ರಮವನ್ನು ಮೈಸೂರು ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಪ್ರಖ್ಯಾತ ಸಾಹಿತಿಗಳು, ವಿಮರ್ಶಕರಾದ ಡಾಕ್ಟರ್ ಸಿ ಪಿ ಕೃಷ್ಣಕುಮಾರ್ ಅವರು ಉದ್ಘಾಟನೆ ನೆರವೇರಿಸಿದರು. ಅವರು ತಮ್ಮ ಭಾಷಣದಲ್ಲಿ ಪ್ರತಿಯೊಂದು ಮನೆಯಲ್ಲಿ ಪುಸ್ತಕ ಇರುವ ಸಂಸ್ಕೃತಿ ಬೆಳೆಯಬೇಕಾದ ಅಗತ್ಯ ಸಮಯವಿದು. ಮನೆಯ ಬಾಗಿಲಿನಲ್ಲಿ ಮನುಷ್ಯನ ನೈತಿಕ ಬುದ್ಧಿವಂತಿಕೆಗೆ ಬೆಳಕು ಹಚ್ಚುವ ಗ್ರಂಥಗಳ ಅಗತ್ಯವಿದೆ ಎಂದು ತಿಳಿಸಿದರು. ಶಾಲಾ ಹಾಗೂ ಕಾಲೇಜುಗಳಿಗೆ ಉಚಿತ ಪುಸ್ತಕ ವಿತರಣೆಯನ್ನು ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಕೆ ದೀಪಕರವರು ನೆರವೇರಿಸಿದರು. ಅಧ್ಯಕ್ಷತೆಯನ್ನು ಕನ್ನಡ ಪುಸ್ತಕ ಪ್ರಾಧಿಕಾರ ಆಡಳಿತಾಧಿಕಾರಿ ಕರಿಯಪ್ಪ ವಹಿಸಿದ್ದರು. ಸಮಾರಂಭದಲ್ಲಿ ಧರ್ಮಪುರ ನಾರಾಯಣ, ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾದ doctor Manasa, M Chandrashekar, C D Parashuram, Bettaswamy, Triveni, Suchitra Hegde, Devaraj Chikkalli, Beerappa, Pramod, Maina Lokesh, Vijay Iyengar, Lakshmana Kudase, Sharanabasappa, Kushal Niragudi, Akshata ಉಪಸ್ಥಿತರಿದ್ದರು.
ಆ ಲಕ್ಷ ಗ್ರಂಥಾಲಯಗಳಲ್ಲಿ ಮನೆಗಳಲ್ಲಿ ಕನಿಷ್ಠ ಐನೂರು ಪುಸ್ತಕಗಳನ್ನಾರು ಅವರಿಂದ ನಾವು ಖರೀದಿ ಮಾಡಿಸ್ಬೇಕು. ಆ ಜಾಸ್ತಿ ಮಾಡೋರು ಇದ್ದಾರೆ ಆಲ್ರೆಡಿ. ನಮಗೆ ಈ ಮುಖ್ಯಮಂತ್ರಿಗಳ ಮನೆಯಲ್ಲಿ ಉದ್ಘಾಟನೆ ಆದಮೇಲೆ.
ಒಂದು ಜಾಗ ಮಾಡ್ಕೋಬೇಕು ಅನ್ನುವಂಥದ್ದು ಕಡಿಮೆ ಆಗ್ತಾ ಇದೆ, ಆಲೋಚನೆಗಳು ಕಡಿಮೆ ಆಗ್ತಾ ಇದೆ. ಎಲೆಕ್ಟ್ರಾನಿಕ್ಸ್ ಉಪಕರಣಗಳನ್ನ ತುಂಬಲಿಕ್ಕೆ ನಾವು ಜಾಗ ಮಾಡ್ತಾ ಇದ್ದೇವೆ ವಿನ ಪುಸ್ತಕಗಳನ್ನ ಇಡ್ಲಿಕ್ಕೆ ನಾವು ಜಾಗ ಮಾಡ್ಕೋತಾ ಇಲ್ಲ. ಪತ್ರಕರ್ತರಾಗಿ ನಮಗೆ ಓದು ಮತ್ತೆ ಬರಹ ತುಂಬ ಮುಖ್ಯ. ನಾವು ಸ್ನೇ ಮನುಷ್ಯರು ಸ್ನೇಹಿತರಿಲ್ಲದೆ ಬದುಕೋಕ್ಕಾಗೋದಿಲ್ವಂತೆ. ಸ್ನೇಹಿತರಿಲ್ಲದೆ ಇರೋಂಥವ್ರು ಯಾರು ಇರಲ್ಲ. ಆದರೆ ಆ ಸ್ನೇಹ ಅಥವಾ ಸ್ನೇಹತ್ವ ಎಷ್ಟು ಕಾಲ ನಿಯತ್ತಾಗಿ ಉಳ್ಕೊಳ್ಳಿಕ್ಕೆ ಸಾಧ್ಯ ಅಂತ, ಲಾಯಲ್ ಆಗಿರ್ಲಿಕ್ಕೆ ಸಾಧ್ಯ ಅಂತ. ನಾವು ಯಾವಾಗಲೂ ಮಾತಾಡ್ತಾ ಇರ್ತೀವಿ, ನಾನು ನಂಬಿಸಿ ಮೋಸ ಮಾಡ್ಬಿಟ್ಟ ನನಗೆ, ಬೆನ್ನಿಗೆ ಚೂರಿ ಹಾಕ್ಬಿಟ್ಟ, ವಿಶ್ವಾಸಘಾತಕತನ ಮಾಡ್ಬಿಟ್ಟ, ವಿಶ್ವಾಸ ದ್ರೋಹ ಮಾಡ್ಬಿಟ್ಟ, ಮೋಸ ಮಾಡ್ಬಿಟ್ಟ, ವಂಚನೆ ಮಾಡ್ಬಿಟ್ಟ. ಯಾರು ಅಂದರೆ ಸ್ನೇಹಿತರು ಅಂತ. ಏನು ಸ್ನೇಹಿತರೇ ತಾನೇ ಮಾಡೋದು. ನಾನು ಯಾವಾಗಲೂ ಹೇಳ್ತೀನಿ, ಬೆನ್ನಿಗೆ ಚೂರಿ ಹಾಕೋರು ಯಾರು ಅಂದರೆ ನಿಮ್ಮ ಪಕ್ಕದಲ್ಲಿ ನಿಮ್ಮ ಬೆನ್ನಿಗೆ ಇಟ್ಕುವಾಗಿ ಸಿಗೋ ಹತ್ರದಲ್ಲಿರ್ತಾರಲ್ಲ ಅವರೇನೆ ಅಂತ, ದೂರದಲ್ಲಿರೋರು ಯಾರು ಹಾಕೋಕ್ಕಾಗೋದಿಲ್ಲ. ಕೆಲವು ಸ್ನೇಹ ದೀರ್ಘಕಾಲದಲ್ಲಿ ಇರ್ತದೆ. ತುಂಬ ಹಳೆಯ ಸ್ನೇಹಿತರು, ಇಪ್ಪತ್ತು ವರ್ಷ ನಲವತ್ತು ವರ್ಷದಿಂದ ನಾವು ಒಂದೇ ಥರ.
ಸ್ನೇಹತ್ವವನ್ನು ಉಳಿಸ್ಕೊಂಡಿದ್ದೀವಿ ಅಂತ. ಅದೆಷ್ಟೇ ದೀರ್ಘಕಾಲದ ಅವಧಿ ಆಗಿದ್ರು ಕೂಡ ಸ್ನೇಹ ಎಲ್ಲೋ ಒಂದು ಕಾಲಘಟ್ಟದಲ್ಲಿ ಒಂದು ಸಣ್ಣದ ರೀತಿಯಾದ ಲೋಪ ಮತ್ತೆ ವಿಶ್ವಾಸಘಾತಕತನಗಳಾಗಿರುತ್ತೆ. ಅಂದ್ರೆ ಲಾಯಲ್ಟಿ ಇಲ್ಲದೆ ಇರೋದನ್ನ ನೋಡ್ತೀವಿ. ಆದ್ರೆ ಈ ಜಗತ್ತಲ್ಲಿ ಯಾವುದಾದ್ರೂ ಒಬ್ಬ ಸ್ನೇಹಿತ ಎಂದೆಂದಿಗೂ ತನ್ನ ಲಾಯಲ್ಟಿಯನ್ನ ಬದಲಿಸ್ತಾ ಇರುವಂತ ಒಬ್ಬ ಪ್ರಾಮಾಣಿಕ ಮಿತ್ರ ಯಾರಾದ್ರೂ ಒಬ್ಬ ಮನುಷ್ಯನಿಗೆ ಸಿಗ್ತಾರೆ ಅಂತಂದ್ರೆ ಪುಸ್ತಕಗಳು ಅನ್ನುವ ಮಾತನ್ನ ಎಲ್ಲ ವಿದ್ವಾಂಸರು ಒಪ್ಕೊಂಡಿದ್ದಾರೆ ಮತ್ತೆ ಮಾತಾಡಿದ್ದಾರೆ. ಹಾಗಾಗಿ ನಾವು ಧೈರ್ಯವಾಗಿ ಪುಸ್ತಕಗಳನ್ನ ನಂಬೋದು, ಧೈರ್ಯವಾಗಿ ಪುಸ್ತಕಗಳನ್ನ ನಮ್ಮ ಪಕ್ಕ ಇಟ್ಕೋಬೋದು, ಧೈರ್ಯವಾಗಿ ಪುಸ್ತಕಗಳನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗ್ಬೋದು. ಸ್ನೇಹಿತರು ಕರ್ಕೊಂಡು ಹೋಗ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಬೇಕಾಗ್ತದೆ.